ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮನಾ, ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮಗೆಲ್ಲ ವಿಷ್ಣು ಸಹಸ್ರನಾಮ ಅಂದರೆ ಏನು, ವಿಷ್ಣು ದೇವರ ಸಾವಿರ ಹೆಸರುಗಳು ಅಂತ ಖಂಡಿತ ಗೊತ್ತಿದೆ. ಚ ಇದನ್ನು ಚಾಂಟ್ ಮಾಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಇದರಿಂದ ಮೆಂಟಲ್ ಪೀಸ್ ಸಿಗತ್ತೆ, ಪ್ರೊಟೆಕ್ಷನ್ ಫ್ರಮ್ ನೆಗೆಟಿವಿಟಿ, ಎಲ್ಲ ಥರದ ಮೆಟೀರಿಯಲ್, ಸ್ಪಿರಿಚುವಲ್ ಗ್ರೋತ್ ಆಗುತ್ತೆ, ಯಾವುದೇ ಗ್ರಹ ದೋಷಗಳಿದ್ರೂ ಸಹ ಹೊರಟೋಗುತ್ತೆ. ದಿನ ದಿನ ನಾವು ಈ ವಿಷ್ಣು ಸಹಸ್ರನಾಮನ ಓದೋದ್ರಿಂದ ನಮ್ಮಲ್ಲೇ ನಾವು ಗ್ರೋತನ್ನು ಕಾಣಬಹುದು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಇದೇ ವಿಷ್ಣು ಸಹಸ್ರನಾಮ ಪೂರ್ತಿ ಓದಲಿಕ್ಕೆ ಟೈಮ್ ಇರಲ್ಲ ಅಂತಂದ್ರೂ ಸಹ ನಕ್ಷತ್ರಗಳ ಪ್ರಕಾರನೂ ಓದ್ಬೋದು ಅಂತ ಹಿರಿಯರು ಹೇಳಿದ್ದನ್ನು ನಾನು ಒಂದು ಹಳೆ ವಿಡಿಯೋದಲ್ಲೂ ಸಹ ಹೇಳಿದ್ದೆ. ನಮಗೆಲ್ಲ ತಿಳಿದಿರೋ ಹಾಗೆ ಒಟ್ಟು ಇಪ್ಪತ್ತೇಳು ನಕ್ಷತ್ರ ಇದೆ. ಅಂದರೆ ಅಶ್ವಿನಿ ನಕ್ಷತ್ರದಿಂದ ಹಿಡಿದು ರೇವತಿ ನಕ್ಷತ್ರದವರೆಗೆ ಇಪ್ಪತ್ತೇಳು ನಕ್ಷತ್ರ ಇದೆ. ಪ್ರತಿಯೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳು. ಹಾಗೆ ವಿಷ್ಣು ಸಹಸ್ರನಾಮದಲ್ಲಿ ನೂರ ಎಂಟು ಶ್ಲೋಕಗಳು ಈ ನಾಲ್ಕು ಪಾದಗಳಿಗೂ ಹಂಚೋಗಿದೆ. ಟ್ವೆಂಟಿ ಸೆವೆನ್ ಇಂಟು ಫೋರ್ ಆದರೆ ಹಂಡ್ರೆಡ್ ಆ್ಯಂಡ್ ಏಯ್ಟ್ ಅಂತಾನೆ. ಸೊ ಎಲ್ಲ ನಾಲ್ಕು ಪಾದಗಳಿಗೂ ಇಪ್ಪತ್ತೇಳು ನಕ್ಷತ್ರಗಳಿಗೂ ಹಂಚೋಗಿರೋದ್ರಿಂದ ಪ್ರತಿಯೊಂದು ನಕ್ಷತ್ರಕ್ಕೂ ನಾಲ್ಕು ನಾಲ್ಕು ವಿಷ್ಣು ಸಹಸ್ರನಾಮ ಬರುತ್ತೆ. ಈ ಅಶ್ವಿನಿ ನಕ್ಷತ್ರದ ಸಿಂಬಲ್ಲು ಹಾರ್ಸ್ ಹೆಡ್. ಅಶ್ವಿನಿ ಕುಮಾರರು ಇದರ ದೇವತೆಗಳು. ಇವರು ದೇವತೆಗಳಿಗೂ ವೈದ್ಯರು ಅಂತ ಹೇಳಿಬಿಟ್ಟೆ ಪ್ರಸಿದ್ಧ ಆಗಿದ್ದಾರೆ. ಈ ಇದ್ರದ್ದು ಅಶ್ವಿನಿ ನಕ್ಷತ್ರದ ರೂಲಿಂಗ್ ಪ್ಲಾನೆಟ್ ಬಂದು ಕೇತು. ಸೊ ಈ ನ ಅಶ್ವಿನಿ ನಕ್ಷತ್ರ ಎಲ್ಲಿ ಬರುತ್ತೆ ಅಂದರೆ ಮೇಷರಾಶಿಲಿ ಬರುತ್ತೆ. ಮೇಷರಾಶಿಗೆ ಅಧಿಪತಿ ಯಾರು? ಮಂಗಳ ಗ್ರಹ. ಅಂದರೆ ಮೇಷರಾಶಿ ಮಂಗಳನಿಗೆ ಸೇರಿದ್ದು. ಮಂಗಳ ಗ್ರಹ ಅಂದ್ರೇನು? He is famous for ಧೈರ್ಯ, ಕರೇಜ್, ಮಹತ್ವಾಕಾಂಕ್ಷೆ, ಶಕ್ತಿ ಇಂಥದಕ್ಕೆಲ್ಲ ಹೆಸರಾಗಿರೋದ್ರಿಂದ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರೋರು ಸಹ ತುಂಬಾ ಆ್ಯಕ್ಟಿವ್, ಡೈನಮಿಕ್ ಆಗಿರ್ತಾರೆ ಆ್ಯಂಡ್ ಅಡ್ವೆಂಚರಸ್ ಆಗಿರ್ತಾರೆ ಅಂತ ಹೇಳ್ತಾರೆ. ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಸಹ ಇರುತ್ತೆ. ಸೊ ತುಂಬ ಹೀಗೆ ಏನಾದರೂ ತೊಂದರೆಗಳಿದ್ದರೆ, ಮಂಗಳ ಗ್ರಹಕ್ಕೆ ಏನಾದರೂ ತೊಂದರೆ ಇದ್ದರೆ ಈ ರೀತಿ ಎಲ್ಲ ಆಶ್ಲೇಷ ಬಲಿ ಹೀಗೆಲ್ಲ ಪೂಜೆಗಳನ್ನು ಸಹ ಎಲ್ಲ ಮಾಡಿಸ್ತಾರೆ. ಸೊ ಕೊನೆಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದ್ರಿಂದ ಈ ಎಲ್ಲ ಗ್ರಹ ದೋಷಗಳು ಕಳೆದು, ಅದರಲ್ಲೂ ತಮ್ಮದೇ ಆದ ನಕ್ಷತ್ರಕ್ಕೆ ಸೇರಿರುವಂಥ ಶ್ಲೋಕ ಹೇಳ್ಕೊಡ್ರಂತೂ ಇನ್ನೂ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ.
ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ.
ಭಾವನಃ.
ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ ಯೋಗೋ ಯೋಗವಿದಾಂ ನೇತಾ ಪ್ರಧಾನ ಪುರುಷೇಶ್ವರಃ ನಾರಸಿಂಹವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ ಸರ್ವಃ ಶರ್ವಃ ಶಿವಸ್ಥಾಣುರ್ಭೂತಾಧಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತಾ ಪ್ರಭವ ಪ್ರಭುರೀಶ್ವರಃ.
ಸೊ ಹೀಗೆ ನಾವು ನಮ್ಮ ನಕ್ಷತ್ರಗಳಿಗೆ ಸೇರಿದ ವಿಷ್ಣು ಸಹಸ್ರನಾಮನಾದರೂ ಅಟ್ಲೀಸ್ಟ್ ಹೇಳಿಕೊಂಡು ಒಳ್ಳೇದು ಮಾಡ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲರಿಗೂ ಕೂಡ ಯಶಸ್ಸು ಕೀರ್ತಿ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ. Thank you. ಹಾಗೆ ಸಹ ಎಲ್ಲರೂ ನನ್ನ ಚಾನಲನ್ನು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಖಂಡಿತ ಮರೀದೆ ಸಬ್ಸ್ಕ್ರೈಬ್ ಮಾಡಿ.